Hello, good morning ಸ್ನೇಹಿತರೆ, ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ಎಲ್ಲರೂ ಹೆಂಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇವತ್ತು ಭೀಮನ ಅಮಾವಾಸ್ಯೆ. ಭೀಮನ ಅಮಾವಾಸ್ಯೆ ಪ್ರಯುಕ್ತ ನಮ್ಮನೇಲಿ ಭಾರಿ ಪೂಜೆ ಗೀಜೆ ಜೋರಾಗಿ ನಡೀತಿದೆ. ಇನ್ನು ಇವತ್ತು ಕಾಲು ತೊಳೆದು ಪೂಜೆ ಮಾಡ್ತಾರೆ. ಭೀಮನ ಅಮಾವಾಸ್ಯೆ ದಿನ ಪ್ರಯುಕ್ತ ಎಲ್ಲ ರೆಡಿಯಾಗಿದೆ. ನಿಮ್ಮನೇಲಿ ಹೆಂಗೆ ಸ್ನೇಹಿತರೆ, ಕಮೆಂಟ್ ಮಾಡಿ. ನಮ್ಮ ವಿಡಿಯೋ ನೋಡ್ತಾರೆ ಆಲ್ಮೋಸ್ಟ್ ಎಲ್ಲ ಬ್ಯಾಚುಲರ್ಸ್ ಅನ್ಕೊಂಡಿದ್ದೀನಿ. ಫ್ಯಾಮಿಲಿ ಮ್ಯಾನ್ಗಳು ಯಾರು ಇದ್ದರೆ ನಿಮಗೆ ಕಾಲು ಪೂಜೆ ಆಯ್ತಾ ಅನ್ನೋದು ಒಂದು ಕಮೆಂಟ್ ಮಾಡಿ ನೋಡೋಣ. ಬನ್ನಿ, ಇವತ್ತಿನ ವ್ಲಾಗಲ್ಲಿ ಏನಿರುತ್ತೆ ಅನ್ನೋದನ್ನ ನೋಡೋಣ ಮುಂದೆ. ತುಳಸಿ ಪಾಟು ಗಿಳಸಿ ಪಾಟು ಎಲ್ಲ ಪೂಜೆ ಗೀಜೆ ಎಲ್ಲ ಜೋರಾಗಿದೆ. ನಾನು ಬೆಳಗ್ಗೆನೇ ಎದ್ದು ಪೂಜೆ ಮಾಡಿದೆ. ನೋಡಿ ಸ್ನೇಹಿತರೆ, ಪೂಜೆಗೆ ವ್ಯವಸ್ಥೆ. ಈಶ್ವರ ಪಾರ್ವತಿ ಫೋಟೋ ಇಟ್ಬಿಟ್ಟು ನೋಡಿ, ಈ ಥರದ್ದು ಒಂದು ಆ ದೇವ್ರದ್ದು ಯಾವತ್ತು ಬರ್ಡೇ ಬರುತ್ತೋ ಆ ದೇವ್ರನ್ನ ಇಲ್ಲಿರೋ ದೇವ್ರ ತೆಗೆದು ಇಲ್ಲಿ ಕುಣಿಸ್ಬಿಟ್ಟಿರ್ತಾರೆ. ಓಕೆ ಸ್ನೇಹಿತರೆ, ಬನ್ನಿ, ಇನ್ನು ನಮಗೆ ಟೈಮ್ ಆಗುತ್ತೆ. ಇವತ್ತು ಭೀಮನ ಅಮಾವಾಸ್ಯೆ ಪ್ರಯುಕ್ತ ಪೂಜೆ ಗೀಜೆ ಮಾಡಿಸ್ಕೊಂಡು ಹೊರಟು ಬಿಡಬೇಕು. ಹಾಂ, ಓಕೆಮ್ಮ.
ಕಾಲಿಡು. ತಮ್ಮ ಎರಡು ಪಾದಗಳನ್ನು ಜೋಡಿಸಿ.
ಜೋಡಿಸಿದೆ.
ತಟ್ಟೆ ಚಿಕ್ಕದಾಯ್ತು ಅನಿಸ್ತಾ.
ತಟ್ಟೆ ಚಿಕ್ಕದಾಯ್ತಾ? ಓ, ಬಿಸಿನೀರು ಮಡಿಕೊಂಡಿಲ್ಲ ಸ್ನೇಹಿತರೆ, ತಣ್ಣೀರಲ್ಲೇ ಇವತ್ತು ಕಾಲು ತೊಳೆದದ್ದೆ.
ಇವತ್ತು ಗಂಡನ ತಣ್ಣೀರಲ್ಲೇ ಸ್ನಾನ ಮಾಡಿಸ್ಬೇಕಂತೆ, ಮರ್ತೋದೆ, ನೆನಪಿಲ್ಲ.
ಪೂಜೆ ಕಾರ್ಯಕ್ರಮ ನಡೀತಿದೆ ಭೀಮನ ಅಮಾವಾಸ್ಯೆ ಪ್ರಯುಕ್ತ. ಇದು ವರ್ಷದಲ್ಲಿ ಒಂದೇ ಸತಿ ಬರೋದು ಸ್ನೇಹಿತರೆ. ನಾಡು ಗಿಡ ಹಾಕಪ್ಪಿ. ಹಾಡು ಗಿಡ ಏನು ಹಾಕಲ್ವಾ?
ಕಾಣಿಸ್ತಾನೆ ಇಲ್ಲ ನಾನು.
ಕಾಣಿಸ್ತಿದ್ಯಾ? ಕೈಗೆ ಊದ್ದು, ಇದು ಅರ್ಶಿಣದ ಊದ್ದು ಕೊಟ್ಬಿಟ್ಟು ಏನಂತಾರಪ್ಪ ಇದನ್ನ?
ಕಂಕಣ.
ಕಂಕಣ ಹಿಡ್ಕೊ ಇದು ನಿನಗೆ ಎಡಗೈಲಿ.
ನನಗೆ ಗೊತ್ತಿಲ್ಲ.
ಎಡಗೈಲಿ ಹಿಡ್ಕೊ, ಹಿಂಗೆ ಹಿಡ್ಕೋಬೇಕು.
ಏನಂತ?
ಹ್ಞೂ.
ನೀನ್ ಮಾತ್ರ ಕಾಣಿಸ್ತೀಯ.
ಸಾಕು, ನಾನು ಕಂಡ್ರೆ ಮೇಲ್ಕೆ ಒಂಚೂರು ತಲೆನೇ ಕಾಣ್ತಾ ಇಲ್ವಲ್ಲ ನಂದು. ಹಾಂ, ಈ ಕಡೆಗೆ. ಹಾಂ, ಓಕೆ, ಸಾಕಾ ಟೈಟು? ಹ್ಞೂ.
ನಾನು ನೋಡ್ಕೊಂಡು ಕಟ್ಟು, ವಿಡಿಯೋ ನೋಡ್ಕೊಂಡು ಕಟ್ಟಬೇಡ.
ನಿನ್ನ ನೋಡ್ಕೊಂಡೆ ಕಟ್ಟದ್ನಪ್ಪ.
ನೋಡ್ದೆ.
ಫಸ್ಟ್ ನಿನ್ನ ನೋಡ್ಕೊಂಡೆ ಕಟ್ಟಿದ್ದು. ಇಲ್ಲಿ ನಮ್ಮ ಪಾದ ಪೂಜೆ ಇವಾಗ ಇಲ್ಲಿ ಆಗಿದ ತಕ್ಷಣನೇ ಅಮಾವಾಸ್ಯೆ ಇದೆಯಲ್ಲ, ಹಂಗಾಗಿ ಗಾಡಿಗೆ ಪಾದ ಪೂಜೆ ಮಾಡಕ್ಕೆ ನಾನು ಹೋಗ್ಬೇಕು ಇವಾಗ. ಎಲ್ಲ ಗಾಡಿಗಳಿಗೂ ಪೂಜೆ ಗೀಜೆ ಮಾಡಿಸ್ಬೇಕು ಇವತ್ತು. ಅಮಾವಾಸ್ಯೆ ಅಲ್ವಾ ಇವತ್ತು? ಸ್ಟ್ರಾಂಗ್ ಅಮಾವಾಸ್ಯೆ ಅಂತೆ. ಎಷ್ಟನೇ ತಾರೀಕಪ್ಪ ಇವತ್ತು?
26, 24, 24.
ಹಾಂ, ಅಮಾವಾಸ್ಯೆ, ಆಷಾಢ ಅಮಾವಾಸ್ಯೆ. ಹ್ಞೂ, ಓಕೆ, ಪೂಜೆ ಗೀಜೆ ಎಲ್ಲ ಮಾಡಿಬಿಡು.
ದೀಪ ಹಚ್ಚಿದ ಇದಾರೆ ಇವಾಗ. ದೀಪ ಹಚ್ಚಿ ಎಣ್ಣೆ, ತುಪ್ಪ, ಎಣ್ಣೆ ಏನು ಹಾಕ್ಲಿಲ್ವಲ್ಲಪ್ಪಿ?
ಅದು ತುಪ್ಪದ ಬತ್ತಿನೇ ಅದಕ್ಕೆ ಅದು.
ತುಪ್ಪದ ಬತ್ತಿ, ತುಪ್ಪದಲ್ಲಿ ನೆನೆಸಿರೋದು ಬತ್ತಿ. ಓಕೆ.
ನಮ್ಮ ಮನೆಯೊಳಗೆ ಇಷ್ಟ ಅಂತ ನಾವು ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋದೋ. ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡಿಕೊಂಡು ಅಲ್ಲಿಂದ ಪೂಜೆ ಗೀಜೆ ಮಾಡಿ ಬೆಳಗ್ಗೆ ನಾನು ಮತ್ತು ನನಗಿಷ್ಟ ಅಂತ ಅಂದ್ಬಿಟ್ಟು ಆಂಜನೇಯನ ದೇವಸ್ಥಾನಕ್ಕೆ ಹೋಗ್ಬೇಕಾಗಿತ್ತು. ಅಲ್ಲಿಂದ ಬಂದಿದ್ದೆ ಸೀದಾ ನಮ್ಮ ಚುಂಚನಕಟ್ಟೆ ಮೇನ್ ರೋಡಲ್ಲಿ ಆಂಜನೇಯನ ದೇವಸ್ಥಾನ ಹತ್ರ ಬಂದು ಆಂಜನೇಯನ ದರ್ಶನ ಮಾಡಿಕೊಂಡು ಮನೆ ಹತ್ರ ಸೀದಾ ಬಂದ್ವಿ.
ಆಂಜನೇಯ ದೇವ್ರದ್ದು ಒಂದು ಫೋಟೋ ತಗೊಂಡು ಅಲ್ಲಿ ಕೊಡಿಲ್ ತಕ್ಕೊಬರ್ತೀನಿ.
ತಗದೆ ಅಲ್ಲ, 5 ರೂಪಾಯಿ ಫೋನ್ ಪೇ ಮಾಡು.
ಅಲ್ಲಿ
ದೇವಸ್ಥಾನ ದರ್ಶನ ಮಾಡಿಕೊಂಡು ಮನೆ ಹತ್ರ ಬಂದ್ವಿ. ಬಟ್ ಸ್ವಾಮಿಗಳು ಅಲ್ಲಿಕ್ಕಿದ್ದು ಇಲ್ಲಿಗೆ ಬಂದಿದೆ.
ಇಬ್ರು ಒಂದು ಫೋಟೋ ತಗೊಳ್ಳಿ.
ಇಬ್ರು ಒಂದು ಫೋಟೋ ತಗೊಳ್ಬೇಕಂತೆ ಇವಾಗ. ತಾಳ ಹಿಂಗ್ ತಿರ್ಗೋ ಪಡದಂತೆ.
ಅಲ್ಲ.
ಹಂಗೆ ಚೆನ್ನಾಗಿ ಬರುತ್ತೆ, ನಿಂಗೆ ಗೊತ್ತಾಗಲ್ಲ ಇರು.
ಚೆನ್ನಾಗಿ
ಫೋಟೋದಲ್ಲೇ ಇದೆಯಾ?
ಎಲ್ಲಿ ನೋಡ್ಬೇಕು?
ಫೋಟೋ ನೋಡು. ಹಾಂ, ಬರ್ತಾವ್ರೆ.
ಕ್ಯಾಮ್ರಾನೇ ನೋಡ್ಬೇಕು, ಫೋಟೋನೇ ನೋಡ್ಬೇಕು.
ಫೋಟೋ ಚೆನ್ನಾಗಿ ಬಂತು ಸ್ನೇಹಿತರೆ.
ಇಲ್ಲ, ನಿಜವಾಗ್ಲೂ ಚೆನ್ನಾಗಿ ಬಂದಿರಲ್ಲ.
ಎಲ್ಲ ಬಟ್ಟು ಕೆಳಗಡೆ ಬಂದಿದೆ, ಬಟ್ಟೆಲ್ಲ ರೆಡಿ ಮಾಡ್ಬೇಕು ಇವಾಗ. ಮಾಡಿಕೊಂಡು ನಮ್ಮ ಇಲ್ಲಿನ ಕೆಲಸ ನೆಕ್ಸ್ಟ್ ಹೋಗೋದು ಪಾರ್ಕಿಂಗ್ ಹತ್ರ. ಪಾರ್ಕಿಂಗ್ ಹತ್ರ ಹೋಗಿ ಏನೇನಾಗಿದೆ ನೋಡೋಣ. ಈಗ ಸದ್ಯಕ್ಕೆ ಭೀಮನ ಅಮಾವಾಸ್ಯೆ ಪೂಜೆ ಮುಗೀತು.
ಒಂದು ಫೋಟೋ ತಗೊಂಡು.
ನಮ್ಮ ಮಾಮ ಕಿವಿಗೆ ಹೂವು ಇಟ್ಕೊಂಡು ಅವ್ರ ಓನರ್ ಜೊತೆ ಪೂಜೆ ಗೀಜೆ ಮಾಡ್ತಾ ಇದ್ದಾರೆ.
ಆ ಕಡೆಯಿಂದ ಆಂಜನೇಯ ಎಲ್ಲ ಇವರೇ.
ಅಮಾವಾಸ್ಯೆ ಪೂಜೆಗಳು. ನಮ್ಮ ಮೈಕ್ಳು ಗಾಡಿ ಗಿಡಿ ತೊಳ್ಕೊತಾ ಇದ್ದಾರೆ ಅಮಾವಾಸ್ಯೆ ಪೂಜೆ ಮಾಡೋಕ್ಕೆ. ಅಮ್ಮ ಎಲ್ಲ ಈ ಕಿವಿಗೆ ಒಂದು ಇಕ್ತೀನಿ, ತಿರ್ಗು. ಒಳ್ಳೆ ಮಂಗ ಇದ್ದಂಗೆ ಇದೆ ಆ ಕಡೆ ಮಾಮ.
ಏ ಇರೋ ಒಂದ್ ನಿಮಿಷ.
ಏಯ್ ಎಲ್ಲ ಮಗ ತೋರಿಸಿ ಇವಾಗ. ಈ ಕಡೆ ಎರಡು ಕಿವಿನೂ ಕಾಣಿಸ್ಬೇಕು.
ಭೀಮನ ಅಮಾವಾಸ್ಯೆ ಕಾಲಿಗೆ ಮಾಡಿಲ್ಲ, ಕಿವಿಗೆ ಮಾಡೋರು ಹೂವನ.
ಹಿಂಗೆ ತಿರ್ಗಯ್ಯ. ಹ್ಞೂ, ಹಿಂಗೇರು. ಹ್ಞೂ ಬಿಡು, ಕರೆಕ್ಟಾಗಿದ್ಯಾ?
ಏಯ್ ಏಯ್ ಬರ ಇಲ್ಲಿ ಲೇ. ಇದೆಲ್ಲ ತೊಳೆದಿ ಪಳದಿ ಎಲ್ಲ ಕೈ ಗಾಡಿ ಸ್ನಾನ ಮಾಡಿಲ್ವಾ?
ಹ್ಞೂ, ತೊಳೆರಿ ತೊಳೆರಿ, ಪೂಜೆ ಗೀಜೆ ಮಾಡ್ರಿ ಜೋರಾಗ. ಕರ್ನಾಟಕದಲ್ಲಿ ಹಂಗಿಲ್ಲಪ್ಪ, ಲೈಟ್ರೆ ತೊಳಿಕ್ ಮಡಿಕೊಂಬಿಟ್ರು. ಲೈಟ್ರಲ್ಲಿ ಗಂಧಕಡ್ಡಿ ಹಚ್ಬಿಟ್ಟು ಪೂಜೆ ಮಾಡ್ತಾರ ಇವ್ರೆ. ಬೆಂಕಿ ಬಣ್ಣ ಇಲ್ವಾ ಯಜಮಾನ್? ಅಲ್ಲಿ ಹೋದ್ರೆ ಒಂದು ಬೆಂಕಿ ಬಣ್ಣ ಕೊಡಾರಪ್ಪ. ಏನಾಗೆ ಅಂದ್ರೆ ನೀ ಹೇಳಿದ್ರೆ ತಗೋಬತ್ತಾರ್ಲಿಲ್ವಾ? ಲೈಟ್ರಲ್ಲಿ ತಗೊಂಡು ಕಡ್ಡಿ ಹಚ್ತಾ ಇದೀರಲ್ಲ. ಎಂಟಾಣಿನ.
ಸ್ನೇಹಿತರೆ, ನಿಂಬೆಹಣ್ಣೆಲ್ಲ ಮುಂದ್ಗಡೆಗೆ ಇಟ್ರೆ ನಮ್ಮಲ್ಲಿ ಯಾರೋ ಪಾರ್ಕಿಂಗ್ ಅಲ್ಲಿ ಪಾಪ ಅಣ್ಣ ಬೇಜಾರು ಮಾಡ್ಕೊಂಬೇಡ, ನಿಮಗೆ ಇಕ್ಕಿರೋದಕ್ಕೊಂದು ವಿಡಿಯೋ ಮಾಡ್ತಾ ಇದ್ದೀನಿ, ನೀವೇನಾರು ನೋಡಿದ್ರೆ ಕ್ಷಮಿಸ್ಬಿಡಿ. ಮುಂದ್ಗಡೆ ವೀಲ್ಗೆ ನಿಂಬೆಹಣ್ಣು ಇಕ್ಕಿ ಸ್ವಾಮಿ ಅಂತಂದ್ರೆ ಹಿಂದ್ಗಡೆ ವೀಲ್ಗೆ ಇಕ್ಬಿಟ್ಟಾರೆ ಸ್ವಾಮಿಗಳು. ಅಯ್ಯೋ ಕರ್ಮ, ಯಾರು ಕಂಡು ಹಿಡಿದಿದ್ದ?
ಮುಡ್ಕೊಂಡ್ ಬಂದ್ಬಿಟ್ಟ ಸುಮ್ನೆ.
ನಮ್ಮ ಮಾಮ ಕಂಡು.
ಇದು ಹಿಂಗ್ ಮಾಡಿದಾರೆ.
ಏನ್ ಮಾಡೋದು ಯಜಮಾನ್?
ಗಾಡಿ ತೊಳಿದಿರಲ್ಲ.
ಇವಾಗ ತೊಳಸ್ತೀನಿ, ಇವಾಗ ಬರಕ್ ಹೇಳಿದೀನಿ ಅವನ್ನ. ನಮ್ಮ ಗಾಡಿ ಸೈಡ್ ಹೊಡೆದ್ಬಿಟ್ಟವ್ರೆ ಶೆಡ್ಗೆ. ನೀಟಾಗಿ ಇವಾಗ ತೊಳಸಿ ಹೋಗಿ ಹಾಕಿ ಪೂಜೆ ಮಾಡಿ ಅಮಾವಾಸ್ಯೆ ದಿವಸ ಯಾರ ದೃಷ್ಟಿನೂ ಬೆಳಕಿಲ್ಲ ಅಂತ ನಿಂಬೆಹಣ್ಣು ಹೊಡೆದು ಬಾಡಿ ಬಿಲ್ಡ್ ಹೋಗ್ಬಿಟ್ಟು ಮಧ್ಯಾಹ್ನ ಎಲ್ಲ ಬಂದ್ಬಿಡೋಣ ಅಂತ ಅಂದ್ಬಿಟ್ಟು ಎಲ್ಲ ಬಂದ್ಬಿಡೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ ಸ್ನೇಹಿತರೆ. ಬೆಳಗ್ಗೆನೆ ಎರಡು ದೇವಸ್ಥಾನ ದರ್ಶನ ಆಯಿತು, ಆಂಜನೇಯನ ದೇವಸ್ಥಾನ, ಮಂತ್ರಾಲಯ ಗುರು ರಾಘವೇಂದ್ರ ಸ್ವಾಮಿ ದರ್ಶನ. ಎರಡು ಲೆಫ್ಟ್ ಹೊಡಿಬೇಕಪ್ಪ ಇಲ್ಲಿ.
ಓಪನ್ ಐತೆ.
ಏರ್ ಓಡಿಸೋ ಮೊದಲು ಯಜಮಾನ್ಗೆ. ಬೆಳಗ್ಗೆನೆ ಎದ್ದೆ ಗಾಡಿ ತಾವು ಪೂಜೆ ಗೀಜೆ ಎಲ್ಲ ಮುಗಿಸ್ಕೊಂಡು ಇನ್ನ ಗಾಡಿ ಪೂಜೆ ಮಾಡಿಲ್ಲ, ಮಾಡಬೇಕು. ಬಾಡಿ ಬಿಲ್ಡ್ ಹತ್ರ ಬಂದಿದ್ದೀವಿ ಇವಾಗ. ನಮ್ಮ ಗಾಡಿ ಕೆಲಸ ಏನಾಗಿದೆ, ಎಷ್ಟಾಗಿದೆ ಅನ್ನೋದನ್ನ ಈ ವಿಡಿಯೋದಲ್ಲಿ ಪೂರ್ತಿ ನೋಡೋಣ ಬನ್ನಿ ಸ್ನೇಹಿತರೆ. ಹೋಗ್ತಾ ಇದ್ದೀವಿ. ಬಾಯ್ಸ್ ಇನ್ನೂ ಒಳಕ್ಕೆ ಬರಲಿಲ್ಲ ಒಬ್ರು. ನೋಡೋಣ ಏನಾಗಿದೆ. ನಮ್ಮ ಪೈಂಟ್ರು ಎಲ್ಲ ರೆಡಿ ಮಾಡಿದ್ದಾರೆ. ಪೈಂಟ್ ಹೊಡೆದಿದ್ರೆ ಒಂದು ಕೋಟ್ ಆಗಲೇ.
ಏ, ಅಲ್ಲಿ ಬ್ಲಾಕಾ?
ಏನೋ ಇಲ್ಲ ಇಲ್ಲ, ವೈಟ್ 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 ತೋರಿಸ್ತೀನಿ ನಾನು ಹೆಂಗೆ ಅಂತ. ಎಲ್ಲ ಒಂದು ಕೋಟ್ ಪೈಂಟ್ ಗಿಂಟೆಲ್ಲ ಆಗಿದೆ ಸ್ನೇಹಿತರೆ. ಒಂದು ಕೋಟ್ ಹೊಡೆದ್ಬಿಟ್ರೆ ಮುಗ್ದೋಯ್ತು.
ಬಿಡು, ಆಮೇಲೆ ಫೈನಲ್ ಆದ್ಮೇಲೆ ವಿಡಿಯೋ ಮಾಡಿವಾ, ಇವಾಗ ಬೇಡ.
ಮಧ್ಯ ಮಧ್ಯದಲ್ಲಿ ಮಾಡೋಣ ಅಂತ. ಒಳಗಡೆ ತೋರಿಸ್ತೀನಿ, ಒಳಗಡೆ ನೋಡ್ಬೋದಾ? ತೆಗಿಬೋದಾ ಡೋರು? ಪೈಂಟ್ ಗಿಂಟೆಲ್ಲ ಜೋರಾಗಿ ಮಿಕ್ಸ್ ಮಾಡ್ಕೊಂತವ್ರೆ. ಮಿಕ್ಸ್ ಮಾಡ್ಕೊಂಡೆಲ್ಲ ಫ್ರಂಟಲ್ಲೆಲ್ಲ ಕವರಿಂಗ್ ಆಗಿದೆ. ನಮ್ಮದು ಯೂಟ್ಯೂಬ್ ಫ್ರಂಟಲ್ಲೆಲ್ಲ ಆಲ್ರೆಡಿ ಮಾಸ್ಕಿಂಗ್ ರೆಡಿ ಮಾಡಿದ್ದಾರೆ. ಸೇಮ್ ಆ ಗಾಡಿದು ಹೆಂಗೆ ಬರುತ್ತೆ ಹಂಗೇನೆ. ಈ ಡೋರ್ದು ರೆಡಿ ಆಗಿದೆ. ಶೇಪ್ಗೆಲ್ಲ ಫುಲ್ಲು ಆಲ್ಟ್ರೇಷನ್ ಎಲ್ಲ ಮಾಡಿಬಿಟ್ಟಿದ್ದಾರೆ ಅಲ್ಲೇ. ಭಯ ಆಯ್ಕರ ನಿಂದು ಅಂತೀನಿಲ್ಲ, ನಿಂದು ತಾಂಡೆ.
MK coach, MK coach body build.
MK coach, ನಿಂದೇನು contract?
ಹೌದು, ಕಾಂಟ್ರಾಕ್ಟ್ ಆದ್ರೂ ಇಲ್ಲಿ ಕೆಲ್ಸಗಾರು. ನಿಮ್ ಗಾಡಿ ನಾನು ಮಾಡಿದ್ದೀನಿ.
ಮಾಡಿದ್ಯಾ?
ಟ್ರ್ಯಾಕು ಎಲ್ಲ ಮಾಡಿದ್ದೀವಿ, ಸೀಲಿಂಗ್ ಎಲ್ಲ ನಾನೇ ಹಾಕಿರೋದು.
ಹೌದು ಭಯ, ಹೇಳ್ತೀನಿ ಬಿಡು. ಅವರು ಮಾಡೋರೆ ನಮ್ಮ ಗಾಡಿ ಕೆಲಸ. ಸೀಲಿಂಗು ಸಲ್ಮಾನ್, ಸಲ್ಮಾನ್ ಮತ್ತೆ ಪಂಡಿತ್. ಇವ್ರು ಪಂಡಿತ, ಪಂಡಿತ್ ಅವ್ರು ನಮ್ಮ ಗಾಡಿಗೆ ಬಂದಿರ್ಲಿಲ್ಲ.
ಇರ್ಲಿ, ನಾವು
ನೀನ್ ಮಾಡ್ರೆ ಸಾಕು ಮಾಡ್ದಂಗೆ. ಪೈಂಟ್ರನಾ?
ಹೇಳ್ರಿ ಪೈಟ್ರೆ, ನಿಮ್ಮ ಒಪಿನಿಯನ್.
ಯಾವ್ದೋ ಬುಕಿಂಗ್ ಮಾಡ್ತಿದ್ದಲ್ಲ?
ಹಾಂ.
ಬುಕಿಂಗ್ ಆದ್ವಾ? ಸೀಟ್ ಇಲ್ಲ?
ಸೀಟ್ ಎಲ್ಲ ಬುಕಿಂಗ್ ಆಯಿತು.
ಏನು ಡಿಸ್ಕೌಂಟ್ ಇಲ್ಲ?
ಡಿಸ್ಕೌಂಟ್ ಇದೆ ನಿಮಗೆ, ಗೊತ್ತಿರೋರಿಗೆಲ್ಲ ಡಿಸ್ಕೌಂಟ್ ಇದೆ.
ಏನು ನಮಗೆ? ಏನು discount?
ನಿಮಗೆ Discount half and half, 50% discount ನಿಮಗೆ.
ಹೌದಾ? ಬೇರೆಯವ್ರಿಗೆಲ್ಲ?
ನೆಲದಲ್ಲಿ ಕೂತ್ಕೋ, ಅರ್ಧ ಸೀಟಲ್ಲಿ ಕೂತ್ಕೋ, ಅರ್ಧ ನೆಲದಲ್ಲಿ ಕೂತ್ಕೋ. ಏನೋ ಕಂಡಿಡ್ತಿದಾರೆ, ಬಾಕ್ಸ್ ಕೊಟ್ಬಿಟ್ಟಿದಾರಾ? ಇಲ್ಲಿಗೆ ಹಾಕ್ಬೇಕು ಅಷ್ಟೇ ತಾನೇ? ಐಟಮ್ ಬೇಗ ತಗೊಂಬಂದ್ ಕೊಡಲ್ಲ ಕೇಳಿದ್ರೆ ನಾವು ಇವತ್ತು ಕೇಳಿದ್ರೆ ನಾಳೆ ತಗೊಂಬಂದ್ ಕೊಡೋದು. ಸಿಕ್ಕಾಪಟ್ಟೆ ಡಿಲೇ ಮಾಡ್ತಾರೆ.
ದೊಡ್ಡ ಡುಬಾಕೋ ಇದು.
ಹಾ,
ಐಟಮ್ ಇಲ್ಲ ಅದಿಲ್ಲ ಅಂತದೆ.
ಎಲ್ಲ ಇದ್ರೂ ಕೊಡ್ತಾ ಇಲ್ಲ.
ಬಂತು ನೋಡು.
ಪೈಂಟ್ನ ಬಕೆಟಲ್ಲೇ ಕಲಿಸ್ದವ್ರೆ, ಡಬ್ಬ ಗಿಬ್ಬದಲ್ಲಿ ಕಲ್ಸೋ ಸೀನಿಲ್ಲ, ಬಕೆಟಲ್ಲೇ ಕಲಸಿ ಮೇಲಿಂದ ಉಯ್ದು ಬಿಡೋದೆ. ಡಬ್ಬದಲ್ಲಿ ಯಾವ ಕಲರ್ ಪೈಂಟ್ ಅದು? ಪಿಂಕಾ ಬ್ಲ್ಯಾಕು? ನಮಗೆ ಕಾಣಿಸಲ್ವೇನೆ ಯೋ ಮಾಮ? ಬ್ಲ್ಯಾಕ್ ಅಂತ ಇಲ್ಲೇ ಕಾಣಿಸ್ತೈತೆ. ಪೈಂಟ್ರು ನಾಚ್ಕೋತಾ ಇದ್ದಾರೆ. ಪೈಂಟ್ರ ಹತ್ರ ಬಂದು ವರ್ಷ ಆಯ್ತು. ನೋಡಿ ಸ್ನೇಹಿತರೆ, ನಮ್ದು ಪೈಂಟು, ಗ್ರಾಫಿಕ್ಸ್ ಪೈಂಟು ಇಷ್ಟೇ ಗ್ರಾಫಿಕ್ಸ್ ಬ್ಲ್ಯಾಕ್ ಮ್ಯಾಚಿಂಗ್ ಮಾಡ್ಕೊಂಡಿರೋದು. ಬಿಲ್ಡಲ್ಲಿ ಪೈಂಟ್ ಎಲ್ಲ ಆಯಿತು. ಪೈಂಟ್ ಆಗಿದ್ದು ನೆಕ್ಸ್ಟ್ ಕ್ಲಿಯರ್ ಹೊಡಿಬೇಕಾಯಿತು. ಸದ್ಯಕ್ಕೆ ನಮಗೆ ಕೆಲಸ ಇತ್ತು, ಹಂಗಾಗಿ ಅಲ್ಲಿಂದ ಪೂಜೆ ಮಾಡಬೇಕಾಗಿತ್ತು ಪಾರ್ಕಿಂಗ್ ಹೋಗಿ, ಅದಕ್ಕೆ ಹೊರಟಿದ್ದೀನಿ ಇವಾಗ. ಇಲ್ಲೇ ಹೋಯ್ತಾ ಹೂವು ಗಿವ್ವ ತಗೊಂಡು ಪಟ ಪಟ ಅಂತ ಹೋಗಿ ಪೂಜೆ ಮಾಡ್ಬಿಟ್ಟು ಅಮಾವಾಸ್ಯೆ ಪೂಜೆ, ಅಲ್ಲಿಂದ ನೋಡೋಣ ನೆಕ್ಸ್ಟ್ ಪ್ರೋಗ್ರಾಮ್ ಏನಿರುತ್ತೆ ಅನ್ನೋದನ್ನ. ಬನ್ನಿ ಸ್ನೇಹಿತರೆ.
ಮುಂದೆ ನೋಡ್ಲಾ?
ನಿಮ್ಮ ಮುಂಜಿ ಪಾರು.
ಮುಂದೆ ನೋಡ್ಕೊಂಡು ಓಡಿಸು. ಅಮಾವಾಸ್ಯೆ ಕೂಲಿ.
ಆಷಾಢದ ಪ್ರಯುಕ್ತ ನಮ್ಮ ಗಾಡಿಗಳಿಗೆ ಪೂಜೆ ಮಾಡಬೇಕಾಗಿತ್ತು. ಹಂಗಾಗಿ ಬಾಡಿ ಬಿಲ್ಡಿಂದ ಸ್ವಲ್ಪ ಬೇಗನೆ ಮನೆ ಹತ್ರ ಬಂದೆ. ಮನೆ ಹತ್ರ ಬಂದ್ಬಿಟ್ಟು ಬರ್ತಾನೆ ಅಲ್ಲಿಂದನೇ ಹೂವು, ಕಡ್ಡಿ, ಕರ್ಪೂರ ಎಲ್ಲ ತಗೊಂಬಂದಿದ್ದೆ. ತಗೊಂಬಂದು ಪೂಜೆ ಗೀಜೆ ಮಾಡ್ಬಿಡೋಣ ಇವತ್ತು ಅಂತೇಳಿ ಎಲ್ಲ ಗಾಡಿ ಲೈನಿಗೆ ನಿಲ್ಸಿದ್ರು ನಮ್ಮ ಹುಡುಗರು. ಆಲ್ರೆಡಿ ವಾಶ್ ಗೀಶ್ ಎಲ್ಲ ಮಾಡಿಕೊಂಡು ಬಂದಿದ್ದೆ. ಪೂಜೆ ಮಾಡಿಕೊಂಡು ಪೂಜೆ ಗೀಜೆ ಎಲ್ಲ ಮಾಡಿಬಿಟ್ಟು ಅಮಾವಾಸ್ಯೆ ಅಂತ ಅಂದ್ಬಿಟ್ಟು ಒಂದು ಗಾಡಿಗೆ ಡ್ಯೂಟಿ ಆಗಿತ್ತು 50 ಸೀಟ್ರಿಗೆ, ಅದು ಇವತ್ತು ಹೊರಡ್ತು. ಅದು ಬಿಟ್ಟರೆ ಇನ್ನೂ ಶನಿವಾರ ಭಾನುವಾರ ಹುಡುಕಬೇಕು ಬಾಡಿಗೆಗಳೆಲ್ಲದಕ್ಕೂ. ನೋಡೋಣ ಸ್ನೇಹಿತರೆ, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಬಾಯ್, ಶುಭರಾತ್ರಿ.
ಚತುರ್ದಶ ಭುವನ ಭಯಂಕರನಾದ ಲಂಕೇಶ್ವರ ರಾವಣ.